Chikkaballapur ನಗರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಾಗರಿಕರು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಈ ಕುರಿತು ಗಮನ ಹರಿಸಿ ಸಾರ್ವಜನಿಕರ ಆಸ್ತಿ ಉಳಿಸಬೇಕೆಂದು ಮನವಿ ಮಾಡಿದರು. ಬಸ್ ನಿಲ್ದಾಣ ನಗರಸಭೆಗೆ ಸೇರಿದಂತೆ ಚೆನ್ನಯ್ಯ ಪಾರ್ಕ್ ಹೈಕೋರ್ಟ್ನಲ್ಲಿರುವುದರಿಂದ ಅದನ್ನು ಟಚ್ ಮಾಡಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದರು.
ಈ ದಿನ ಈ ಒಂದು ಪತ್ರಕರ್ತರ ಭವನದಲ್ಲಿ ಕರೆದಿರುವಂಥ ಪ್ರೆಸ್ ಮೀಟ್ನ ವಿಶೇಷ ಏನು ಅಂತಂದರೆ, ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಎಮ್ ಜಿ ರಸ್ತೆಯನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ತ್ನಾಲ್ಕು ಆ ನಗರ ಪ್ರದೇಶದಲ್ಲಿ ವಿಸ್ತೀರ್ಣ ಮಾಡೋದ್ರ ಬಗ್ಗೆ ಸುಮಾರು ಒಂದು ತಿಂಗಳಿಂದ ಅನೇಕ ಪ್ರಯತ್ನಗಳು ನಡೀತಾ ಇದೆ. ಬಹುಶಃ ಸುಮಾರು ವರ್ಷಕ್ಕೆ ನಾನು ನಾನು ಐದಾರು ವರ್ಷದ ಹಿಂದೆಯೇ ಈ ಕೆಲಸ ಆಗಬೇಕಾಗಿತ್ತು. ಈಗ ತಡವಾಗಾದ್ರೂ ಕಾ ಈ ಒಂದು ರಸ್ತೆ ಅಗಲೀಕರಣದ ಕಾರ್ಯ ಒಂದು ಮುನ್ನುಡಿಗೆ ಬಂದಿರೋದ್ರಿಂದ ನಾನು ಅದನ್ನು ಚಿಕ್ಕಬಳ್ಳಾಪುರ ನಗರದ ಹಿತದೃಷ್ಟಿಯಿಂದ ನಾನು ಅದನ್ನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಭೆ ಇಲ್ಲಿ ಬಸ್ ಸ್ಟಾಪಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದ್ವಿ. ಈಗ ಇವರು ಹೇಳೋ ಪ್ರಕಾರ ನಗರ ನಗರಸಭೆಯಿಂದ ಲೈಸೆನ್ಸ್ ಪಡಿಬೇಕು, ಇದು ನಿಯಮ. ನಗರಸಭೆ ಕಟ್ಟಡ ಕಟ್ಟಬೇಕಾದ್ರೆ ನಗರಸಭೆ ಲೈಸೆನ್ಸ್ ಇಲ್ಲ, ಅವ್ರಿಗೆ ಮಾರ್ಜಿನ್ ಏನು ಅಂತ ಗೊತ್ತೇ ಇರಬೇಕಲ್ವ, ಮಾರ್ಜಿನ್ ಆಗಿದೆ. ಪಕ್ಕದಲ್ಲಿ ಚೆನ್ನಯ್ಯ ಪಾರ್ಕ್ ಇದೆ. ಚೆನ್ನಯ್ಯ ಪಾರ್ಕು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಯಾವುದೇ ಕಾರಣಕ್ಕೂ ಟಚ್ ಮಾಡೋಂಗಿಲ್ಲ. ಇನ್ನೂ ಏನೇನೋ ಮಾಡಬೇಕು ಅಂತ ಹೊರಟರು, ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟಬೇಕು, ಇನ್ನೊಂದು ಮತ್ತೊಂದು ಅಂತ. ಬಹುಶಃ ನಾನು ಅದು ಹೆಮ್ಮೆಯಿಂದ ಹೇಳ್ತೀನಿ, ಅದನ್ನೆಲ್ಲಕ್ಕೂ ಒಂದು ಕಡಿವಾಣ ಹಾಕಿ ನನ್ನ ಅವಧಿನಲ್ಲಿ ಅದನ್ನು ಚೆನ್ನಯ್ಯ ಪಾರ್ಕ್ನ ಉಳಿಸಲೇಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಪಾರ್ಕನ್ನೇ ನಿರ್ಮಾಣ ಮರು ನಿರ್ಮಾಣ ಮಾಡುವಂಥ ಕೆಲಸ ನಾವು ಮಾಡಿದ್ವಿ. ಈಗ ಆ ಬದಿಯಲ್ಲಿರುವಂಥ ಸಣ್ಣ ಪುಟ್ಟ ವ್ಯಾಪಾರಸ್ಥರೆಲ್ಲರೂ ಕೂಡ ಬೀದಿ ಪಾಲಾಗ್ಬಿಡ್ತಾರೆ. ಕನಿಷ್ಠ ಅವರಿಗೆ ಒಂದು ಪರ್ಯಾಯ ಒಂದು ಆಲೋಚನೆ, ಯಾಕೆ ನಮ್ಮ ಜನ ಚಿಕ್ಕಬಳ್ಳಾಪುರದ ನಾಗರಿಕರವರು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ಜೀವನ ಮಾಡಿ ಅಥವಾ ಎಲ್ಲಿಂದ ನಾವು ಬಂದು ಇಲ್ಲಿ ಜೀವನ ಮಾಡಿ ಇಲ್ಲಿ ಅವರು ಕುಟುಂಬಗಳನ್ನು ಪೋಷಣೆ ಮಾಡ್ತಾ ಇದ್ದಾರೆ ವಂಶ ಪಾರಿಕ ಪಾರಂಪರಿಕವಾಗಿ. ಅವರೇನಾದರೂ ಬೀದಿಗೆ ಬಿದ್ದರೆ ಅವ್ರ ಕುಟುಂಬಗಳಿಗೇನೋ ಅನಾಹುತ ಆದರೆ ಎಷ್ಟು ತೊಂದರೆ ಆಗುತ್ತೆ. ಯಾವುದೇ ಚುನಾಯಿತ ಪ್ರತಿನಿಧಿ ಆಗಲಿ, ನಗರಸಭೆಯಲ್ಲಿ ಬೇಕಾ ಓಟ್ ಹಾಕ್ತಾರೆ, ಎಮ್ ಎಲ್ ಎಗೆ ಓಟ್ ಹಾಕ್ತಾರೆ, ಎಂ ಪಿಗೆ ಓಟ್ ಹಾಕ್ತಾರೆ, ಎಲ್ಲಕ್ಕೂ ಓಟ್ ಆಗುವಂಥ ಜನನ ಇವತ್ತು ಅವ್ರನ್ನ ಬೀದಿ ಪಾಲಾಗೋದನ್ನ ಕಾಪಾಡುವಂಥ ಕರ್ತವ್ಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೂ ಇದೆ. ಅದಾಗಿ ದಯಮಾಡಿ ಈ ಒಂದು ಸಭೆಯನ್ನು ಕರೆದು ಅದಾದ ನಂತರ ಯಾರು ಮಾಲೀಕರುಗಳಿದ್ದಾರೆ ಅಥವಾ ಟ್ರಸ್ಟ್ಗಳಿದೆ ಅಥವಾ ವಿದ್ಯಾಸಂಸ್ಥೆಗಳಿದೆ, ಇವೆಲ್ಲರನ್ನೂ ಕೂಡ ಒಂದು ಗಣನೆಗೆ ತೆಗೆದುಕೊಂಡು ಇದೊಂದು ನ್ಯಾಯಯುತವಾಗಿ ಈ ಒಂದು ಕಾರ್ಯ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಮ್ಮ.
ಆದರೆ ಜನಸಾಮಾನ್ಯರಿಗೆ ಯಾವುದೇ ಪರಿಹಾರ ನೀಡಿಲ್ಲ. ಇದರಿಂದ ಅವರು ಬೀದಿಗೆ ಬೀಳುವ ಪರಿಸ್ಥಿತಿ ಎದುರಾಗಿದೆ. ಅವರು ವಿಧಾನಸಭೆ, ಲೋಕಸಭೆ, ನಗರಸಭೆ ಚುನಾವಣೆಗಳಲ್ಲಿ ಮತ ಹಾಕಿದ್ದಾರೆ, ಮುಂದೆಯೂ ಹಾಕುತ್ತಾರೆ. ಆದರೆ ಅವರಿಗೆ ಅನ್ಯಾಯ ಆಗಿದೆ. ಆದ್ದರಿಂದ ಸಭೆಯನ್ನು ಕರೆದು ಅವರಿಗೆ ನ್ಯಾಯಯುತವಾಗಿ ರಸ್ತೆ ಅಗಲೀಕರಣ ಮಾಡುವಂತೆ ಮನವಿ ಮಾಡಿಕೊಂಡರು. ಸರ್ ಎಂವಿ ಶಾಲೆ ಬಳಿ ಮೂರು ಅಡಿ ಜಾಗ ಹೋದ್ರೆ ಅಲ್ಲಿ ಸುಮಾರು ಒಂದು ಎಕರೆ ಪ್ರದೇಶ ಹೋಗುತ್ತೆ. ಆದ್ದರಿಂದ ಆ ಭಾಗದಲ್ಲಿ ಇಷ್ಟೊಂದು ಅನ್ಯಾಯ ಆಗುತ್ತಿದೆ. ರಸ್ತೆ ಮಾಡಲು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟಕ್ಕೆ ರಸ್ತೆಯನ್ನು ನಿರ್ಮಾಣ ಮಾಡುವಂತೆ ಇದೇ ವೇಳೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಮನವಿ ಮಾಡಿಕೊಂಡರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಪ್ರಕಾಶ್, ಮಂಜುನಾಥ್, ರಾಜೇಶ್, ಪರಶಿವಮೂರ್ತಿ ಮತ್ತಿತರರು ಹಾಜರಿದ್ದರು. Nandakumar, C T V news, Chikkaballapur.